ಮೂಡಲ ಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.
ಇದೇ ತಿಂಗಳು ಇಪ್ಪತ್ತೆರಡನೇ ತಾರೀಕು ಭಾನುವಾರದಂದು ಹನೂರು ತಾಲೂಕಿನ ಹೆಡ್ ಕ್ವಾರ್ಟರ್, ಅಂದರೆ ಮುಖ್ಯ ಶಾಲೆಯ ಆವರಣದಲ್ಲಿ ಇವತ್ತು ಜಾಬ್ ಫೇರ್, ಅಂದರೆ ಉದ್ಯೋಗ ಅವಕಾಶನ ಬಳಸ್ಕೊಳ್ಳಲಿಕ್ಕೆ, ಇವತ್ತೇನು ನಿರುದ್ಯೋಗದ ಸಮಸ್ಯೆ ಇದೆ ಅದನ್ನು ನೀಗಿಸಲಿಕ್ಕೆ ಇವತ್ತು ಟಾಟಾ ಎಲೆಕ್ಟ್ರಾನಿಕ್ ವತಿಯಿಂದ ಅಲ್ಲಿ ಸಾಕಷ್ಟು ಉದ್ಯೋಗ ಅವಕಾಶ ಇರೋದ್ರಿಂದ, ಮುಖ್ಯವಾಗಿ ನಮ್ಮ ತಾಲೂಕಿನ ವಿದ್ಯಾವಂತ ಮಕ್ಕಳು ಇವತ್ತು ಸಾಕಷ್ಟು ಜನ ಇದ್ದಾರೆ. ಬಟ್ ಅವ್ರಿಗೆಲ್ಲ ಇವತ್ತಿನ್ನೂ ನಿರುದ್ಯೋಗದ ಒಂದು ಸಮಸ್ಯೆ ಬಳಲ್ತಿದ್ದಾರೆ ಅವರು. ಆದ್ದರಿಂದ ಅವ್ರಿಗೊಂದೆಲ್ಲೋ ಒಂದು ಸದಾವಕಾಶ ಮಾಡಿಕೊಡ್ಬೇಕಂತ ಹೇಳಿ ಇವತ್ತು ನಾನು ಸಹ ರಿಕ್ವೆಸ್ಟ್ ಮಾಡಿದಾಗ ಅವರು ಸದಾ ಒಪ್ಕೊಂಡು, ಸಾಕಷ್ಟು ಅಲ್ಲಿ ರಿಕ್ವೈರ್ಮೆಂಟ್ ಇರೋದ್ರಿಂದ ಸೊ ನಮ್ಮಲ್ಲೇ ಯಾಕೆ ಆಗಬಾರ್ದು ಅಂತೇಳಿ ನಾನು ಅದನ್ನು ಇಲ್ಲಿ ತಗೊಬಂದು ಭಾನುವಾರದಂದು ಏನು ಹೆಣ್ಮಕ್ಳು ಪಿ ಯು ಸಿ ಆಗಿರಬೇಕು ಮತ್ತು ಗಂಡು ಮಕ್ಕಳಲ್ಲಿ ಎನಿ ಡಿಗ್ರಿ ಆಗಿದ್ದರೆ ಸಾಕು, ಅವ್ರಿಗೆ ಅವಕಾಶ ಇದೆ. ಅವ್ರಿಗೆ ಟ್ರೈನಿಂಗ್ ಕೊಡ್ತಾರೆ, ಅಲ್ಲೇ ಎಲ್ಲ ಒಂದು ಫೆಸಿಲಿಟಿನೂ ಕೊಟ್ಟು ಅವ್ರಿಗೆ ಒಂದು ಅವಕಾಶ ಮಾಡಿಕೊಡ್ತಾರೆ. ಸೊ ಮುಂದಿನ ದಿನಗಳಲ್ಲಿ ಅದನ್ನು ಉಪಯೋಗಿಸ್ಕೊಂಡು ಇವತ್ತೇನು ತಂದೆ ತಾಯಿಗಳ ಒಂದು ಸಮಸ್ಯೆ ಇವತ್ತು ನಮ್ಮ ತಾಲೂಕಿನಲ್ಲಿ ಭಾಳಷ್ಟಿದೆ. ಈ ಥರ ವಿದ್ಯಾ ವಿದ್ಯಾವಂತರನ್ನ ಮಾಡಲಿಕ್ಕೆ ಅವರು ಅವತ್ತು ಕಷ್ಟಪಡ್ತಾರೆ, ಮತ್ತು ಉದ್ಯೋಗ ಇಲ್ಲದೆ ಇವತ್ತು ಅವ್ರನ್ನ ನಿಭಾಯಿಸಬೇಕಾದ್ರೆ ಭಾಳಷ್ಟು ಅದು ತೊಂದರೆ ಇರ್ತಕ್ಕಂಥ ಒಂದು ದೊಡ್ಡ ವಿಚಾರ ಇದೆ. ಇದಕ್ಕೆ ಏನಾದ್ರು ಒಂದು ಪರಿಹಾರ ಆಗಲೇಬೇಕು ಅಂತೇಳಿ ಈ ಒಂದು ಅವಕಾಶ ನಾವು ಮಾಡ್ತಾ ಇರೋದ್ರಿಂದ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇಲ್ಲಿ ಈ ಒಂದು ಸದುಪಯೋಗ ಮಾಡಿಕೊಳ್ಳಿ, ಅವಕಾಶ ಸಿಗಲಿ ನಿಮಗೆ, ಮುಂದಿನ ಬದುಕಲ್ಲಿ ನೀವು ಒಂದು ಆಶಾದಾಯಕವಾಗಿ ಬದುಕಲಿ ಅಂತ ಹೇಳಿ ನಾನು ಆಶಿಸ್ತೇನೆ. ನಮಸ್ಕಾರ.